ಆದಾಗ ಕೊಡ್ತಾನತ್ತ ಶರಣ ಬಸಪ್ಪ ಅಂದಾನ್ರಿ ಅಂದ ಪೇಟಿಗೆ. ಆದಾಗ ಕೊಡ್ತಾನಂದ್ರೆ ಏನ್ ಅವ್ರ ಅಪ್ಪ ಕೊಡ್ತಾನಂದ್ರ ರೊಕ್ಕ ಅಂದೇವು. ಆದಾಗ ಕೊಡ್ತಾನಂದ್ರೆ ಏನ್ ಇವ್ರ ಅಪ್ಪ ಕೊಡ್ತಾನೇನ? ಅವನಿಗೆ ಬಿಡಬೇಡ, ಇನ್ನೊಮ್ಮೆ ಹೋಗಿ ಕರ್ಕೊಂಡು ಬರೋವು. ಮತ್ತ ಸಾವ್ಕಾರ ಹೆಂಗಂದಾರ್ರಿ, ಆದಾಗ ಕೊಡವಂದ್ರೆ ಏನ್ ನಿಮ್ಮ ಅಪ್ಪ ಕೊಡ್ ಕೊಡ್ತಾನ ಅಂತ ಕೇಳ್ರು, ನಿಮ್ಮನ್ನ ಕರ್ಕೊಂಬ ಅಂದರು. ಸಾವ್ಕಾರನ ಬಾಯಿಲಿ ಈ ಮಾತು ಯಾವಾಗ ಬಂದೈತೆ ಅಂದ್ಮೇಲೆ ನಮ್ಮ ಅಪ್ಪ ತೀರ್ಸ್ತಾನ ದೇನೇ ಅದನ್ನ ನಾ ಬರಂಗಿಲ್ಲ, ನೀವು ಸುಮ್ ಹೋಗ್ಬಿಡ, ನೀವು ನೀವು ಸುಮ್ ಹೋಗ್ಬಿಡಂದ. ನಡು ಆಗ ಹೋಗಿ ದೊಡ್ಡ ಸಂಕಟ್ರಿ. ಇವ ಅರಳ್ಕೊಂಡಿಂದ ಆ ಮನುಷ್ಯ ಬಂದ, ನಮ್ಮ ಅಪ್ಪ ಸಾಲ ಕೊಡ್ತಾನ ಹೋಗಂದನ್ರಿ, ಅವ್ರ ಅಪ್ಪ ತೀರ್ಸ್ತಾನ ತಾನು. ಅವ್ರ ಸಾ ಅವ್ರ ಅಪ್ಪ ಸಾತು ಹೋಗಿ ಎಷ್ಟೋ ವರ್ಷ ಆತು, ಅವ ಬಂದು ತೀರಿಸ್ತಾನು. ನಾಳೆ ನಾವು ಇಬ್ಬರು ಹೋಗೋಣ ಅಂತ ಮಾತಾಡ್ರು. ಹೊತ್ತು ಮುನಿಗ್ತು, ಲೆಕ್ಕಪತ್ರ ಎಲ್ಲ ಬರ್ದ ದಫ್ತರ್ದಾಗ. ನಾಳೆ ಮುಂಜಾನೆ ಅರಳಗುಂಡಿಗೆ ಹೋಗ್ಬೇಕೇನಂತ ವಿಚಾರ ಮಾಡಿದ, ಊಟ ಮಾಡಿದ, ಮಂಚದ ಮ್ಯಾಲ ಮಕ್ಕೊಂಡ. ಮಂಚದ ಮ್ಯಾಲ ಮಕ್ಕೊಂಡ. ರಾತ್ರಿ ಹನ್ನೊಂದುವರೆ ಆಗಿತ್ತು. ಬಾಗಲ ಹಾಕಿದ್ರು. ಬಾಗಲ ಬಡಿಯಾಕತ್ತ ಗಿರ್ಮಲಪ್ಪ ಸಾವ್ಕಾರನ ಬಾಗಲ ಬಡಿಯಾಕತ್ತ. ಈ ಟೈಮ್ದಾಗ ಯಾವ ಬಂದ ಅಂತೇಳಿ ಬಾಗಲ ತೆಗದ. ಯಾರಪ್ಪ ನೀನು ಅಂದ. ನಾ ಶರಣ ಬಸಪ್ಪನ ಅಪ್ಪ್ರಿ, ನಾ ಶರಣ ಬಸಪ್ಪನ ಅಪ್ಪ್ರಿ. ಯಾಕೆ ಬಂದಿ? ನನ್ನ ಮಗ ಏನೋ ಸಾಲ ಮಾಡ್ಯಾನತ್ತಪ್ಪ, ಬಡ್ಡಿ ಗಂಟ ಎಟ್ಟು ಲೆಕ್ಕಕ್ಕೆ ಹೇಳ್ಬಿಡು, ಅದನ್ನ ತೀರಿಸಿ ಹೋಗಾಕ ಬಂದ ನಾವು. ಬಡ ಬಡ ದಫ್ತರ್ ತೆಗೆದು ನೋಡ್ದ, ಸಾವಿರ ರೂಪಾಯಿ ಗಂಟ, ಒಂದು ನೂರ ಎಂಬತ್ತು ರೂಪಾಯಿ ಬಡ್ಡಿ, ಬಡ್ಡಿಗೆ ಬಡ್ಡಿ ಎಲ್ಲ ಸೇರಿ ಒಂದು ನೂರ ಎಂಬತ್ತು ರೂಪಾಯಿ ಆಗಿತ್ತು. ಹನ್ನೊಂದು ನೂರ ಎಂಬತ್ತು ರೂಪಾಯಿ ಆಗೈತೆ ಅಂತ ಹೇಳ್ದ. ತಗೋ ಇವನ್ ರೊಕ್ಕ, ಹನ್ನೆರಡು ನೂರು ರೂಪಾಯಿ ತಗೋ, ಇಪ್ಪತ್ತು ರೂಪಾಯಿ ಹೊಳ್ಳಿ ಕೊಡು. ಶರಣ ಬಸಪ್ಪನ ಅಪ್ಪ ಹನ್ನೆರಡು ನೂರು ಕೊಟ್ಟಾನ, ಇಪ್ಪತ್ತು ರೂಪಾಯಿ ಹೊಳ್ಳಿ ಗಿರ್ಮಲಪ್ಪ ಸಾವ್ಕಾರ ಕೊಡ್ಬೇಕಾಗಿತ್ತು. ಇವ ಗಿರ್ಮಲಪ್ಪ ಸಾವ್ಕಾರ ಎಡಕಿನ ಕೈಲಿ ಮುಂಡಾದ ಕೈ ಹಾಕಿದ, ಇಪ್ಪತ್ತರ ನೋಟ್ ತಗೋ, ಇಪ್ಪತ್ತರ ನೋಟ್ ಕೊಟ್ಟ. ಹನ್ನೆರಡು ನೂರು ರೂಪಾಯಿ ತಗೊಂಡು ಈಚೆ ಕಡೆ ಬಲಗೈಲಿ ಇಲ್ಲಿ ಕಿಶೆ ಹಾಕೊಂಡ. ಆಯ್ತಪ್ಪ, ನಿಂದು ಬಡ್ಡಿ ಗಂಟೆ ಎಲ್ಲ ಮುಗ್ದೈತಿ, ಅದನ್ನ ತೆಗಿ ಖಾತೆದಾಗಿನಂದ. ಕಾಟ್ ಹೊಡೆದ. ಕಾಟ್ ಹೊಡೆದು ಬಿಟ್ಟ. ನಾ ಹೋಕ್ಕ ನೀನು ಬಾಗಿಲ ಹಾಕುವ ಅಂತ ಹೇಳ್ದ ಗಿರ್ಮಲಪ್ಪ ಸಾವ್ಕಾರ್ಗ. ನಾ ಹೋಗ್ಕಂಡ್ರಿ ನಿಮ್ ಬಾಗಿಲ ಹಾಕೋರಿ ಅಂತ ಹೇಳ್ದ. ಇವ್ ಬಾಗಿಲ ಹಾಕ್ಬೇಕತ್ತ ಮನ್ಸದ ಮ್ಯಾಗಿಂದ ಹೇಳ್ತಾನ, ಅವಾಗ ಎತ್ತರ ಆಗಿಬಿಡ್ತೀವ್. ಇದೆಲ್ಲ ಕನಸಿನೊಳಗ ಆಗೈತೆ. ನಾಳೆ ಮುಂಜಾನೆ ಹೋಗ್ಬೇಕಂದ್ರೆ ಊಟ ಮಾಡಿ ಏನು ಮನ್ಸದ ಮ್ಯಾಗ ಮನೆಗ್ಯಾನ, ಕನಸಿನೊಳಗ ಭಗವಂತ ಇಟ್ಟು ಎಲ್ಲ ಮಾಡ್ಯಾನ. ಹನ್ನೆರಡು ನೂರ ಅವ್ನು ಕೊಟ್ಟದ್ದು ಕರೆ, ಇಪ್ಪತ್ತು ರೂಪಾಯಿ ಹೊಳ್ಳಿ ಕೊಟ್ಟದ್ದು ಕರೆ.
ಖಾತೆದೊಳಗೆ ತೆಗೆದು ನೋಡಿದ್ರೆ ಕಾಟ್ ಹೊಡೆದದ್ದು ಖರೆ, ಒಂದು ನೂರ ಎಂಬತ್ತು ರೂಪಾಯಿ ಬಡ್ಡಿ ಅದದ್ದು ಖರೆ, ಒಂದು ಸಾವಿರ ರೂಪಾಯಿ ಗಂಟೆ ಹನ್ನೊಂದು ನೂರ ಎಂಬತ್ತು ರೂಪಾಯಿ ಆಗಿತ್ತು. ಕಿಶೆದಾಗ ಕೈ ಹಾಕಿ ನೋಡ್ತಾನೆ, ಒಂದು ಇಪ್ಪತ್ತು ರೂಪಾಯಿ ಹೋಗಿತ್ತು, ಆ ಕಡೆ ಹನ್ನೆರಡು ನೂರು ರೂಪಾಯಿ ಬಂದಿತ್ತು. ಎದ್ದು ನೋಡಿದ ಶರಣ ಬಸಪ್ಪನ ಮಾತು ಕರೆಯದ, ಅವ್ರ ಅಪ್ಪ ಬಂದು ಸಾಲ ತೀರಿಸಿದ. ಹೌದು, ಶರಣ ಬಸಪ್ಪ ಇದ್ರೆ ಇರ್ಬೇಕು, ಹೌದು ಶರಣ ಬಸಪ್ಪ ಇದ್ರೆ ಇರ್ಬೇಕು. ನಾವು ಆತನ ಚಿಂತೆಯನ್ನು ಮಾಡಿದಪ್ಪ ಅಂತಂದ್ರ ಭಗವಂತ ನಮ್ಮ ಚಿಂತನೆಯನ್ನು ಮಾಡ್ತಾನ ಅನ್ನಾಕ ಇದು ಒಂದು ಉದಾಹರಣೆ. ನಂಬು ನಂಬಲು ಮನವೇ ಹಂಬಲಸಿ ಕೆಡಬೇಡ, ನಂಬಿಕೆಗೆ ಸಾಂಬನ ಒಲಮೆಯೇ ಕಾರಣ.